ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ. ನಿನ್ನೆಯ ದಿನ ಈ ಪಂಕ್ತಿಯಲ್ಲಿ ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಎಂಬುವಂತಹ ಪದಗಳ ವಿಶೇಷ ವಿವರಣೆಯನ್ನು ಹೇಳಿದ್ದಾಗಿದೆ. ಇವತ್ತಿನ ದಿನ ಋಗಾದಿ ಸರ್ವವೇದಾರ್ಥ ಮೊದಲುಕೊಂಡು ಪ್ರಣವೋಪಾಸಕಾನ ಎಂಬುವಂತಹ ಅಲ್ಲಿಯವರೆಗೂ ಇರುವ ಪದಗಳ ವಿಶೇಷ ವಿವರಣೆಯನ್ನು ನೋಡೋಣ. ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ. ಋಗ್ವೇದವೇ ಮೊದಲಾದ, ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ ನಾಲ್ಕು ವೇದಗಳ ಸಾರಭೂತವಾದ ವಿಷ್ಣು ಮಂತ್ರಾರ್ಥವನ್ನು ಒಳಗೊಂಡಿದ್ದು ಓಂಕಾರ ಅಂತ ಹೇಳ್ತಾ ಇದ್ದಾರೆ. ವೇದಗಳು ನಾಲ್ಕು ಭಾಗಗಳಾಗಿ ಋಗ್, ಯಜುರ್, ಸಾಮ, ಅಥರ್ವಣ ವೇದಗಳಾಗಿ ವಿಭಾಗ ಮಾಡದೆ ಮುಂಚೆ ಮಾಡದಿರುವ ಮುಂಚೆ ವೇದಗಳು ರಾಶೀಭೂತವಾಗಿತ್ತು. ಅನಂತಾವೈ ವೇದಾಹ ಅಂಥೇಳಿ ವೇದಗಳು ಅನಂತವಾಗಿ ರಾಶೀಭೂತವಾಗಿ ಚೆಲ್ಲಾಪಿಲ್ಲಿಯಾಗಿ ಇತ್ತು. ಚೆಲ್ಲಾಪಿಲ್ಲಿಯಾಗಿ ರಾಶೀಭೂತವಾಗಿ ಇರುವ ವೇದಗಳನ್ನು ಓದುವುದಕ್ಕೆ ಕಷ್ಟವಾದಾಗ ವ್ಯಾಸೋ ನಾರಾಯಣೋ ಹರಿಹಿ, ಸಾಕ್ಷಾತ್ತು ಭಗವಂತನೇ ಸತ್ಯವತಿ ಪರಾಶರರ ಪುತ್ರರಾಗಿ ಬಾದರಾಯಣರಾಗಿ ಕೃಷ್ಣದ್ವೈಪಾಯನರಾಗಿ ಅವತಾರವನ್ನು ಮಾಡಿ ರಾಶೀಭೂತವಾಗಿರುವ ವೇದಗಳನ್ನು ಋಗ್ಯಜುಸ್ಸಾಮ ಅಥರ್ವಣ ವೇದಗಳಾಗಿ ವಿಂಗಡಿಸಿ ವಿಭಾಗವನ್ನು ಮಾಡಿ ಋಗ್ವೇದವನ್ನು ಮತ್ತು ಆ ನಾಲ್ಕು ವೇದಗಳನ್ನು ಶಾಖೋಪಶಾಖೆಗಳಾಗಿ ವಿಭಾಗ ಮಾಡಿದರು. ಋಗ್ವೇದವನ್ನು ಇಪ್ಪತ್ನಾಲ್ಕು ಶಾಖೆಗಳಾಗಿ, ಯಜುರ್ವೇದವನ್ನು ನೂರ ಒಂದು ಶಾಖೆಗಳಾಗಿ, ಸಾಮವೇದವನ್ನು ಸಾವಿರ ಶಾಖೆಗಳಾಗಿ, ಅಥರ್ವಣ ವೇದವನ್ನು ಹನ್ನೆರಡು ಶಾಖೆಗಳಾಗಿ ವಿಭಾಗವನ್ನು ಮಾಡಿರುವ ಕಾರಣ ಕೃಷ್ಣದ್ವೈಪಾಯನರು ವೇದವ್ಯಾಸರು ಅಂತ ಕರೆಯಲ್ಪಟ್ಟರು. ಅಂತಹ ನಾಲ್ಕು ವೇದಗಳಲ್ಲಿ ಈ ವೇದಾರ್ಥ ಸಾರಭೂತವಾದ ವಿಷ್ಣು ಮಂತ್ರ ಅರ್ಥ, ಪುರುಷ ಸೂಕ್ತ, ಗಾಯತ್ರಿ ಮಂತ್ರ ಇವುಗಳಲ್ಲಿ ಹೇಳಿರುವಂತಹ ಹೇಳಲ್ಪಡುವ ಎಲ್ಲ ಭಗವಂತನ ಗುಣಗಳನ್ನೆಲ್ಲವೂ ಕೂಡ ಪ್ರಣವ ಮಂತ್ರವು ಅಂದರೆ ಓಂಕಾರವು ಪ್ರತಿಪಾದಿಸುತ್ತದೆ. ಅಂದರೆ ಓಂಕಾರವು ನೋಡಲಿಕ್ಕೆ ಒಂದೇ ಅಕ್ಷರವಾದರೂ ಕೂಡ ಓಂಕಾರ ಎಷ್ಟು ಅರ್ಥಗಳನ್ನು ಒಳಗೊಂಡಿದೆ ಅಂತ ಹೇಳಿದರೆ ನಾಲ್ಕು ವೇದಗಳ ಸಾರ, ಆ ವೇ ನಾಲ್ಕು ವೇದಗಳ ಸಾರಭೂತವಾದ ವಿಷ್ಣು ಮಂತ್ರಾರ್ಥವನ್ನು, ಪುರುಷ ಸೂಕ್ತಾರ್ಥವನ್ನು, ಗಾಯತ್ರಿ ಮಂತ್ರಾರ್ಥವನ್ನು, ಎಲ್ಲ ಅರ್ಥಗಳನ್ನು, ಅವು ಪ್ರತಿಪಾದಿಸುವ ಭಗವಂತನ ಎಲ್ಲ ಗುಣಗಳನ್ನು ಪ್ರಣವ ಮಂತ್ರವು ಓಂಕಾರವು ಪ್ರತಿಪಾದಿಸುತ್ತ ಪ್ರತಿಪಾದಿಸುತ್ತಾ ಇದೆ. ಆದ ಕಾರಣವೇ ಓಂಕಾರವು ಸರ್ವ ವಾಗಾತ್ಮಕವಾದದ್ದು, ಸರ್ವ ಶಬ್ದವನ್ನು ಒಳಗೊಂಡಿದೆ ಓಂಕಾರ. ನಾವು ಮತ್ತು ವಿಷ್ಣು ಶಬ್ದಾರ್ಥ, ವಿಷ್ಣು ಭಗವಂತನ ಅನಂತಾನಂತ ನಾಮಗಳಲ್ಲಿ ವಿಷ್ಣು ಅಂತ ಒಂದು ಹೆಸರು. ಬ್ರಹ್ಮ ವೇದಗಳಿಂದ, ಎಲ್ಲ ವೇದಗಳಿಂದ ಭಗವ ವಿಷ್ಣುವನ್ನು ಸ್ತೋತ್ರ ಮಾಡಿ ಆತನ ಅನುಗ್ರಹವನ್ನು ಪಡೆದು ದೇಹದಾರ್ಢ್ಯವನ್ನು ಹೊಂದಿದ್ದಾನೆ.
ಅಂತಹ ವಿಷ್ಣುವನ್ನು ತನ್ನ ದೇಹದಲ್ಲಿ ತಾನು ಧರಿಸಿದ್ದಾನೆ ಬ್ರಹ್ಮ. ಆದ ಕಾರಣ ವೇದ ಪ್ರತಿಪಾದ್ಯನಾದ ವಿಷ್ಣುವನ್ನು ಸಂಹಿತಾ ಎಂಬುವಂತಹ ಹೆಸರು ಭಗವಂತನಿಗೆ ಇದೆ. ಅಸಲು ಸಂಹಿತ ಅಂದರೆ ಅರ್ಥ ಏನು ಅಂತ ಹೇಳಿದರೆ ಒಟ್ಟಿಗೆ ಸೇರಿಸುವುದು ಅಂತ. ಅಂದರೆ ಒಂದು ನಿರ್ದಿಷ್ಟ ಕ್ರಮದಲ್ಲಿ ಜೋಡಿಸಲಾದಂತಹ ಸ್ತೋತ್ರಗಳು, ಪದ್ಯಗಳು, ಪಠಗಳು, ಪಠ್ಯಗಳು ಇತ್ಯಾದಿಗಳ ಒಂದು ಸಂಗ್ರಹವೇ ಸಂಹಿತಾ ಅಂದರೆ ಅರ್ಥ. ವಿಷ್ಣು ಅಂದರೆ ವಿಷ್ಣುವು ಅನೇಕ ವರ್ಣಗಳ ಒಂದು ಒಟ್ಟುಗೂಡಿಸುವಿಕೆ. ವಿಷ್ಣು ನಾಮದಲ್ಲಿ ವಕಾರವಿದೆ, ಶಕಾರವಿದೆ, ನಕಾರವಿದೆ, ಉಕಾರವಿದೆ. ಇಷ್ಟು ಅಕ್ಷರಗಳ ಸಂಗಮ ವಿಷ್ಣು ಶಬ್ದದಲ್ಲಿದೆ. ವಿಷ್ಣುನಾಮದಲ್ಲಿರುವ ನಕಾರವು ವಿಷ್ಣುವಿನ ಪೂರ್ಣ ಬಲವನ್ನು, ಶಕಾರವು ಭಗವಂತನ ದೇಶ ಕಾಲ ಗುಣತಃ ವ್ಯಾಪ್ತಿಯನ್ನು ತಿಳಿಸಿಕೊಡುತ್ತೆ. ಹಾಗೆ ಎಲ್ಲ ಸಂಹಿತೆಗಳು ಅಂದರೆ ಎರಡು ಅಕ್ಷರಗಳ, ಎರಡಕ್ಕಿಂತ ಹೆಚ್ಚು ಅಕ್ಷರಗಳ ಸಂಹಿತೆಗಳು ನಕಾರ ಶಕಾರ ಅರ್ಥಗಳನ್ನೇ ಒಳಗೊಂಡಿದೆ. ಯಾವುದೇ ಎರಡಕ್ಷರಗಳ ಸಂಯೋಗದಿಂದ ಬರುವ ಸಂಹಿತೆಗಳೆಲ್ಲವೂ ಕೂಡ ಈ ಅರ್ಥಗಳನ್ನೇ ಮುಖ್ಯ ಪ್ರತಿಪಾದಿಸುತ್ತವೆ ಅಂತ ಹೇಳ್ತಾ, ವಿಷ್ಣುವಿನಲ್ಲಿರುವ ವಿಕಾರ ವಿ ಎಂಬ ವರ್ಣ ಅಕ್ಷರವು ಆ ವಿಷ್ಣುವಿನ ಉತ್ಕೃಷ್ಟತೆಯನ್ನು ಅಂದರೆ ಸರ್ವೋತ್ತಮತ್ವವನ್ನು, ಆ ವಿಷ್ಣು ಶಬ್ದದಲ್ಲಿ ಕೊನೆಗೆ ಇರುವಂತಹ ಉಕಾರವು ವಿಷ್ಣು, ಅದರಲ್ಲಿರುವ ಕೊನೆಯ ಉಕಾರವು ಭಗವಂತ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಇದೇ ಸ್ವಭಾವವನ್ನು ಉಳ್ಳವನಾಗಿದ್ದಾನೆ ಅಂತ ವಿಷ್ಣು ಶಬ್ದ ಹೇಳತ್ತೆ ಅಂತ ಯಾವನು ತಿಳಿತಾನೋ, ವಿಷ್ಣು ಶಬ್ದಾರ್ಥವನ್ನು ತಿಳಿದು ಈ ಜ್ಞಾನವನ್ನು ಯಾವನು ಪಡಿತಾನೋ ಅವನು ವಿಷ್ಣುಜ್ಞಾನಿ ಎಂದು ಐತರೇಯ ಭಾಷ್ಯ ನಮಗೆ ಹೇಳ್ತಾ ಇದೆ. ಆದ ಕಾರಣವೇ ವಿಷ್ಣು ಮಂತ್ರ ಅಷ್ಟ ಮಹಾಮಂತ್ರಗಳಲ್ಲಿ ಒಂದಾಗಿದೆ ಅಂತ ಹೇಳ್ತಾ ಇದ್ದೇವೆ. ಭಗವಂತನ ಭಗವಂತ ಸರ್ವಶಬ್ದ ವಾಚ್ಯ. ಎಲ್ಲ ವರ್ಣಗಳು, ಪ್ರತಿಯೊಂದು ವರ್ಣವೂ ಭಗವಂತನನ್ನು ತಿಳಿಸತ್ತೆ. ಪ್ರತಿ ವರ್ಣಾತ್ಮಕ ಧ್ವನ್ಯಾತ್ಮಕ ಪ್ರತಿಯೊಂದು ಧ್ವನಿ ಭಗವಂತನನ್ನು ತಿಳಿಸತ್ತೆ.
ಹೀಗಿದ್ದಾಗ ಭಗವಂತನ ನಾಮಗಳು ಅನಂತ, ಒಂದೊಂದು ವರ್ಣವು ಒಂದೊಂದು ಧ್ವನಿ ನಮಗೆ ಭಗವಂತನನ್ನು ತಿಳಿಸಿದಾಗ ಭಗವಂತನ ನಾಮಗಳು ಎಷ್ಟು ಅಂತ ಎಣಿಸಲಿಕ್ಕೆ ಹೋದರೆ ಎಣಿಸುವುದಕ್ಕೆ ಸಾಧ್ಯವಾಗದೇ ಇರುವಷ್ಟು ಅನಂತ ನಾಮಗಳು ಭಗವಂತನಿಗೆ ಇವೆ. ಆ ಭಗವಂತನ ಅನಂತಾನಂತ ನಾಮಗಳನ್ನು ನಾವು ತಿಳ್ಕೊಳ್ಳುವುದಾಗಲಿ, ಉಚ್ಚಾರಣೆ ಮಾಡುವುದಕ್ಕಾಗಲಿ, ಪಾರಾಯಣ ಮಾಡುವುದಕ್ಕಾಗಲಿ, ಸ್ಮರಣೆ ಮಾಡುವುದಕ್ಕಾಗಲಿ ನಮಗೆ ಸಾಧ್ಯವಾಗದೆ ಭಗವಂತನ ಅನಂತಾನಂತ ನಾಮಗಳಲ್ಲಿ ಒಂದು ಸಾವಿರ ನಾಮಗಳನ್ನು ನಾವು ಸಂಗ್ರಹ ಮಾಡಿ ಅದರನ್ನು ವಿಷ್ಣು ಸಹಸ್ರನಾಮ ಅಂತ ಹೇಳಿ ನಾವು ಪಾರಾಯಣ ಮಾಡ್ತಾ ಇದ್ದೇವೆ. ಆದರೆ ಭಗವಂತನ ಸಾವಿರ ನಾಮಗಳಲ್ಲಿ ಒಂದೊಂದು ನಾಮವು ಅತ್ಯಂತ ಅನ್ವರ್ಥಕವಾದದ್ದು, ಸಾರ್ಥಕವಾದದ್ದು. ಯಾವುದು ಔಪಚಾರಿಕ ನಾಮಗಳಲ್ಲ, ಸಂಕೇತ ನಾಮಗಳಲ್ಲ. ಆ ವಿಷ್ಣು ಶಬ್ದವು ಭಗವಂತನ ಸಹಸ್ರನಾಮಗಳಲ್ಲಿ ಒಂದಾಗಿದೆ. ಆ ವಿಷ್ಣು ಶಬ್ದ ಭಗವಂತನ ಇಷ್ಟು ಗುಣವನ್ನು, ಇಷ್ಟು ವಿಷಯವನ್ನು ತಿಳಿಸಿಕೊಡ್ತಾ ಇದೆ. ನಾವು ಮೊದಲೇ ಹೇಳಿದಂತೆ ವಿಷ್ಣು ಶಬ್ದದಲ್ಲಿರುವ ನಕಾರವು ಭಗವಂತನ ಪೂರ್ಣ ಬಲವು, ಶಕಾರವು ದೇಶ ಕಾಲ ಗುಣತಃ ವ್ಯಾಪ್ತಿಯನ್ನ, ವಿಕಾರ ಭಗವಂತನ ಉತ್ಕೃಷ್ಟತೆಯನ್ನ, ಉಕಾರ ಭಗವಂತ ಈ ಸ್ವಭಾವವು ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಉಳ್ಳವನಾಗುತ್ತಾನೆ ಎಂದು ತಿಳಿತಾ ಇದೆ. ಅಂದರೆ ವಿಷ್ಣು ಶಬ್ದ ಭಗವಂತನ ಇಷ್ಟು ವಿಷಯವನ್ನು ನಮಗೆ ತಿಳಿಸಿಕೊಡ್ತಾ ಇದೆ. ಹಾಗೆ ಪ್ರತಿಯೊಂದು ನಾಮವು ಭಗವಂತನ ಇಷ್ಟು ವಿಶೇಷವಾಗಿ ಎಲ್ಲ ನಾಮಗಳು ಅವನ ಅನಂತಾನಂತ ಮಹಿಮೆಗಳನ್ನು, ಅನಂತಾನಂತ ಗುಣಗಳನ್ನು, ಅನಂತಾನಂತ ಕ್ರಿಯಾರೂಪ ವಿಶೇಷಗಳನ್ನು ಎಲ್ಲವೂ ತಿಳಿಸದೇ ಇದ್ದರೂ ಸ್ವಲ್ಪವಾದರೂ ಕೆಲವನ್ನಾದರೂ ತಿಳಿಸಿಕೊಡತ್ತೆ. ಆದ ಕಾರಣ ನಾವು ಭಗವಂತನನ್ನು ಏನು ಹೇಳಿದರು? ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ ಅಂತ ಹೇಳಿದರು. ಇನ್ನು ಸಕಲ ವೇದಾರ್ಥ ಸಾರಭೂತವಾದದ್ದು ವಿಷ್ಣು ಮಂತ್ರ. ಆ ವಿಷ್ಣು ಮಂತ್ರದಿಂದ ಪ್ರತಿಪಾದ ಪ್ರತಿಪಾದ್ಯವಾಗುವ ಎಲ್ಲ ಅರ್ಥಗಳನ್ನು ಓಂಕಾರ ಒಳಗೊಂಡಿದೆ. ಅಂದರೆ ಓಂಕಾರ ಎಷ್ಟು ಅರ್ಥಗಳನ್ನು ಒಳಗೊಂಡಿದೆ ಭಗವಂತನ ವಿಷಯಗಳನ್ನು ತಿಳಿಸುವಂತಹ ಅರ್ಥಗಳನ್ನು ಅಂತ ಹೇಳಿದರೆ, ಸಕಲ ವೇದಾರ್ಥ ಸಾರಭೂತವಾದದ್ದು ವಿಷ್ಣು ಮಂತ್ರ. ಆ ವಿಷ್ಣು ಮಂತ್ರದಿಂದ ಪ್ರತಿಪಾದಿಸಲ್ಪಡುವ ಎಲ್ಲ ಅರ್ಥಗಳನ್ನು ಓಂಕಾರ ಪ್ರತಿಪಾದಿಸುತ್ತದೆ, ಓಂಕಾರ ಒಳಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ವ್ಯಾಹೃತ್ಯರ್ಥ ಅಂತ ಹೇಳಿದ್ರು ಇಲ್ಲಿ. ವಿಷ್ಣು ಮಂತ್ರಾರ್ಥ, ಪುರುಷ ಸೂಕ್ತಾರ್ಥ, ಗಾಯತ್ರಿ ಗಾಯತ್ರಿ ಅರ್ಥ ಅಂತ ಹೇಳ್ತಾ ವ್ಯಾಹೃತ್ಯರ್ಥ ಅಂತ ಹೇಳಿದರು. ವ್ಯಾಹೃತಿ ಅಂದರೆ ಭೂಹು ಭುವಃ ಸ್ವಃ ಎಂಬುವುದು ವ್ಯಾಹೃತಿಗಳು ಅಂತ ಕರೆಯಲ್ಪಡುತ್ತೆ. ಈ ವ್ಯಾಹೃತಿಗಳು ಓಂಕಾರದ ವ್ಯಾಖ್ಯಾನ ರೂಪವಾಗಿದೆ. ಅಂದರೆ ಭೂಹು ಭುವಃ ಸ್ವಃ ಎಂಬುವ ಈ ವ್ಯಾಹೃತಿಗಳು ಓಂಕಾರದ ವ್ಯಾಖ್ಯಾನ ರೂಪವಾಗಿದೆ. ವ್ಯಾಖ್ಯಾನ ರೂಪವಾಗಿದ್ದು ಈ ಮೂರು ವ್ಯಾಹೃತಿಗಳು ಎಂದು ಕರೆಯಲ್ಪಡ್ತಾ ಇದೆ. ಈ ವ್ಯಾಹೃತಿಗಳ ವ್ಯಾಖ್ಯಾನ ರೂಪವಾದದ್ದೇ ಗಾಯತ್ರಿ ಮಂತ್ರದಲ್ಲಿರುವ ಮೂರು ಪಾದಗಳು. ಅವು ಯಾವುದು ಅಂದರೆ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಗಾಯತ್ರಿ ಮಂತ್ರದಲ್ಲಿರುವ ಈ ಮೂರು ಪಾದಗಳು ಆ ವ್ಯಾಹೃತಿಗಳ ಭೂಹು ಭುವಃ ಸ್ವಃ ಎಂಬುವ ವ್ಯಾಹೃತಿಗಳ ವ್ಯಾಖ್ಯಾನ ರೂಪವಾಗಿ ಇದೆ. ಇನ್ನು ಗಾಯತ್ರಿ ಅರ್ಥದ ವಿವರಣೆಯೇ, ಈ ಗಾಯತ್ರಿ ಅರ್ಥದ ವಿವರಣೆ ರೂಪವಾದದ್ದು ಪುರುಷ ಸೂಕ್ತ. ಗಾಯತ್ರಿ ಅರ್ಥ ಪುರುಷ ಸೂಕ್ತಾರ್ಥ. ಈ ಪುರುಷ ಸೂಕ್ತದ ವಿಸ್ತಾರವೇ ಸಕಲ ವೇದಗಳು ಅಂತ ಹೇಳ್ತಾ ಇದ್ದಾರೆ. ಪುರುಷ ಸೂಕ್ತ ವೇದಗಳ ವಿಸ್ತಾರ ರೂಪವಾದದ್ದು. ಅಂದರೆ ಈ ಪುರುಷ ಸೂಕ್ತದ ವಿಸ್ತಾರವಾದದ್ದೇ ವೇದಗಳು. ಈ ರೀತಿಯಾಗಿ ಪುರುಷ ಸೂಕ್ತವು ಅಷ್ಟ ಮಹಾಮಂತ್ರಗಳಲ್ಲಿ ಒಂದಾಗಿದೆ ವಿಷ್ಣು ಮಂತ್ರದ ಜೊತೆಗೆ. ಅಂದರೆ ವಿಷ್ಣು ಮಂತ್ರವು ಪುರುಷ ಸೂಕ್ತ ಮಂತ್ರವು ಅಷ್ಟ ಮಹಾಮಂತ್ರಗಳಲ್ಲಿ ಒಂದಾಗಿದೆ. ಇನ್ನು ಭಗವಂತ ಅನಂತಾನಂತ ಮಹಿಮೋಪೇತನಾಗಿದ್ದಾನೆ. ಆ ಭಗವಂತನ ಅನಂತಾನಂತ ಮಹಿಮೆಗಳನ್ನು ವೇದಗಳ ಒಂದೊಂದು ಭಾಗವು, ಇಷ್ಟಕ್ಕೆ ಮುಂಚೆ ನಾವು ಹೇಳಿಕೊಂಡಂತೆ ವೇದಗಳು ನಾಲ್ಕು ಭಾಗವಾಗಿ ಆ ನಾಲ್ಕು ಭಾಗಗಳ ಭಾಗಗಳು ಮತ್ತು ಶಾಖೋಪಶಾಖೆಗಳಾಗಿ ವಿಭಾಗಿಸಿವೆ. ಅಂತಹ ವೇದದ ಒಂದೊಂದು ಭಾಗವು ಭಗವಂತನ ಅನಂತಾನಂತ ಮಹಿಮೆಗಳಲ್ಲಿ ಕೆಲವು ಮಹಿಮೆಗಳನ್ನು ವರ್ಣಿಸಿ ಆ ಗುಣಗಳ ಧ್ಯಾನ ಅಂದರೆ ಉಪಾಸನಾ ಕ್ರಮವನ್ನು ನಮಗೆ ನಿರೂಪಿಸುತ್ತೆ ಆ ವೇದಗಳ ಒಂದೊಂದು ಭಾಗವು ಅಂತ ಹೇಳ್ತಾ ಇದೆ.
ಒಟ್ಟಾರೆ ವೇದಗಳು ಭಗವಂತನ ಗುಣಗಳನ್ನು, ಮಹಿಮೆಗಳನ್ನು, ಕ್ರಿಯೆಗಳನ್ನು, ರೂಪಗುಣ ವಿಶೇಷಗಳನ್ನು ತಿಳಿಸಿಕೊಡುವಂತಹದ್ದು ಅಂತ ಹೇಳ್ತಾ, ಇನ್ನು ಭಗವಂತನ ಗುಣಗಳನ್ನು ಉಪಾಸನೆ ಮಾಡುವ ಮಾಡುವವರು ಮಾಡುವ ಅಧಿಕಾರಿಗಳು ಯಾರು ಅಂದರೆ ಜೀವರು. ಆದರೆ ಎಲ್ಲ ಜೀವರು ಒಂದೇ ರೀತಿಯಾಗಿ ಭಗವಂತನ ಎಲ್ಲ ಗುಣಗಳನ್ನು ಉಪಾಸನೆ ಮಾಡುತ್ತಾರೆ ಮಾಡುತ್ತಾರೇನು ಎಂಬ ಪ್ರಶ್ನೆ ಬಂದರೆ, ಎಲ್ಲ ಜೀವರು ಒಂದೇ ರೀತಿಯಾಗಿ ಭಗವಂತನ ಎಲ್ಲ ಗುಣಗಳನ್ನು ಉಪಾಸನೆ ಮಾಡುವ ಅಧಿಕಾರ, ಯೋಗ್ಯತೆ ಇರುವವರಲ್ಲ. ಭಗವಂತನ ಎಲ್ಲ ಗುಣಗಳನ್ನು, ಮಹಿಮೆಗಳನ್ನು, ಕ್ರಿಯೆಗಳನ್ನು, ವಿಶೇಷಗಳನ್ನು ಸಾಕ್ಷಾತ್ತು ಭಗವಂತನ ಅವಿಭಕ್ತ ಕುಟುಂಬಿನಿಯಾಗಿ ಭಗವಂತನ ವಕ್ಷಸ್ಥಲವಾಸಿನಿಯಾದ ಅಕ್ಷರತತ್ವಳಾದಂತಹ ಲಕ್ಷ್ಮೀದೇವಿಯೇ ಭಗವಂತನ ಎಲ್ಲ ಗುಣಗಳನ್ನು ಉಪಾಸನೆ ಮಾಡಲಿಕ್ಕೆ ಅಧಿಕಾರಿ ಅಲ್ಲ. ಆಕೆಯು ತನ್ನ ಯೋಗ್ಯತಾನುಸಾರ ಮಾಡ್ತಾಳೆ. ಆದ ಕಾರಣವೇ ಹರಿಕಥಾಮೃತಸಾರದಲ್ಲಿ ಜಗನ್ನಾಥದಾಸರು ಮಂಗಳಾಚರಣ ಸಂಧಿಯಲ್ಲಿ ಎರಡನೇ ಪದ್ಯವನ್ನು ಹೇಳ್ತಾರೆ. ಜಗದುದರ ನತಿ ವಿಮಲ ಗುಣ ರೂಪಗಳ ನಾಲೋಚನದಿ ಭಾರತ ನಿಗಮ ತತಿಗಳ ಅತಿಕ್ರಮಿಸಿ ಕ್ರಿಯಾವಿಶೇಷಗಳ ಬಗೆ ಬಗೆಯ ನೂತನವ ಕಾಣು ತಮಿಗೆ ಹರುಷದಿಂಪಗಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ. ಲಕ್ಷ್ಮೀದೇವಿಯೇ ಭಗವಂತನ ಎಲ್ಲ ಗುಣಗಳನ್ನು, ಮಹಿಮೆಗಳನ್ನು, ಕ್ರಿಯೆಗಳನ್ನು, ರೂಪಗಳನ್ನು ಉಪಾಸನೆ ಮಾಡುವ ಅಧಿಕಾರವಿಲ್ಲ ಅಂತಂದ ಮೇಲೆ ಇನ್ನು ಬ್ರಹ್ಮವಾಯುಗಳೂ ಮಾಡಲಿಕ್ಕೆ ಸಾಧ್ಯವಿಲ್ಲ, ಇನ್ನು ಜೀವರಂತೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಆ ಜೀವರಲ್ಲಿ ಮುಕ್ತಿಯೋಗ್ಯ ಜೀವರು ಭಗವಂತನ ಗುಣಗಳನ್ನು ಉಪಾಸನೆ ಮಾಡುವ ಅಧಿಕಾರ ಉಳ್ಳವರಾಗಿದ್ದಾರೆ. ಆದರೆ ಮುಕ್ತಿಯೋಗ್ಯ ಜೀವರಲ್ಲಿ ಕೆಲವರು ಏಕ ಗುಣೋಪಾಸಕರು, ಕೆಲವು ಕೆಲವರು ನಾಲ್ಕು ಗುಣೋಪಾಸಕರು, ಕೆಲವರು ಅನೇಕ ಗುಣೋಪಾಸಕರಾಗಿದ್ದಾರೆ. ಏಕಗುಣ ಉಪಾಸಕರು ಭಗವಂತನ ಅನಂತಾನಂತ ಗುಣಗಳಲ್ಲಿ ಒಂದಾದ ಆತ್ಮ ಅಂದರೆ ಸ್ವಾಮಿ ಅಂತ ಅರ್ಥ. ಆತ್ಮ ಇತಿ ಮಮ ಸ್ವಾಮಿ ಅಂತ ಆ ಒಂದು ಗುಣವಿಶೇಷ ಗುಣವಿ ಗುಣವನ್ನು ಉಪಾಸನೆ ಮಾಡಿ ಅವರ ಯೋಗ್ಯತಾನುಸಾರ ಅವರು ಭಗವಂತನ ಸಾಕ್ಷಾತ್ಕಾರವನ್ನು ಪಡಿತಾರೆ. ಏಕಗುಣೋಪಾಸಕರು ಈ ರೀತಿಯೇ ಮಾಡಿದರೆ, ಮನುಷ್ಯೋತ್ತಮರು ಓಂ ಆನಂದಾದಯ ಪ್ರಧಾನಸ್ಯ ಓಂ ಎಂಬ ಸೂತ್ರದಲ್ಲಿ ಹೇಳಿದಂತೆ ಭಗವಂತನ ಅನಂತಾನಂತ ಗುಣಗಳಲ್ಲಿ ನಾಲ್ಕು ಗುಣಗಳನ್ನು, ಸತ್, ಚಿತು, ಆನಂದ, ಆತ್ಮ ಎಂಬ ನಾಲ್ಕು ಗುಣಗಳನ್ನು ಉಪಾಸನೆ ಮಾಡಿ ಅವರ ಯೋಗ್ಯತಾನುಸಾರ ಅವರು ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾರೆ. ಈ ರೀತಿಯಾಗಿ ಮುಕ್ತ ಮುಕ್ತಿಯೋಗ್ಯ ಜೀವರು ಅವರವರು ಅವರವರ ಯೋಗ್ಯತಾನುಸಾರ ಭಗವಂತನ ಒಂದು ಗುಣ ಅಥವಾ ನಾಲ್ಕು ಗುಣ, ಅನೇಕ ಗುಣ ಅಂಥೇಳಿ ಅವರವರ ಯೋಗ್ಯತಾನುಸಾರ ಭಗವಂತನ ಗುಣಗಳನ್ನು ಉಪಾಸನೆ ಮಾಡಿ ಅವರವರ ಯೋಗ್ಯತಾನುಸಾರ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾರೆ. ಇವೆಲ್ಲವನ್ನೂ ಇವೆಲ್ಲವ ಇವೆಲ್ಲ ಅರ್ಥಗಳನ್ನು ಒಳಗೊಂಡಿದೆ ಓಂಕಾರ. ಈ ರೀತಿಯಾಗಿ ಓಂಕಾರ ಇಷ್ಟು ಅರ್ಥವನ್ನು ಒಳಗೊಂಡಿದೆ. ಇಂತಹ ಓಂಕಾರವನ್ನು ಉಪಾಸನೆ ಮಾಡುವ ಮುಖ್ಯ ಅಧಿಕಾರಿಗಳು, ಪ್ರಧಾನ ಅಧಿಕಾರಿಗಳು ಯಾರು ಅಂತ ಹೇಳಿದರೆ ಜೀವೋತ್ತಮರಾದ ವಾಯುದೇವರೊಬ್ಬರೇ ಮುಖ್ಯ ಅಧಿಕಾರಿಗಳು. ಇನ್ನು ಮನುಷ್ಯೋತ್ತಮರಿಕ್ಕಿಂತ ಉತ್ತಮರಾದ ಋಷಿ, ಗಂಧರ್ವ, ದೇವತೆಗಳು, ಬ್ರಹ್ಮವಾಯುಗಳು ಯಾರ್ಯಾರು ಎಷ್ಟೆಷ್ಟು ಗುಣಗಳನ್ನು, ಭಗವಂತನ ಗುಣಗಳನ್ನು ಉಪಾಸನೆ ಮಾಡಿ ಅವರು ಅವರವರ ಯೋಗ್ಯತಾನುಸಾರ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾರೆ ಎಂಬುವ ವಿಷಯವನ್ನು ನಾಳೆಯ ನಮ್ಮ ಒಂದು ಪಾಠದಲ್ಲಿ ಹೇಳೋಣ ಅಂತ ಹೇಳ್ತಾ ಇಲ್ಲಿ ನಾನು ಶ್ರೋತೃಗಳಿಗೆ ಒಂದು ಸೂಚನೆ ಮಾಡುತ್ತಾ ಇದ್ದೇನೆ. ನಾನು ಮೊದಲೇ ಹೇಳಿದಂತೆ ಈ ಪ್ರಾತಃ ಸಂಕಲ್ಪ ಗದ್ಯ ಎಂಬುವುದು ಆಕೃತಿಯಲ್ಲಿ ವಾಮನವಾದರೆ ಅರ್ಥದಲ್ಲಿ ತ್ರಿವಿಕ್ರಮ ತ್ರಿವಿಕ್ರಮ ಅರ್ಥವನ್ನು ಒಳಗೊಂಡಿರುತ್ತೆ. ಇದು ಪುಟ್ಟ ಗ್ರಂಥವಾದರೂ ರಾಯರು ಈ ಪುಟ್ಟ ಗ್ರಂಥದಲ್ಲಿ ಉಪನಿಷತ್ತುಗಳ, ವೇದಗಳ, ಶಾಸ್ತ್ರಗಳ ಸಾರವನ್ನೆಲ್ಲ ತುಂಬಿಕೊಟ್ಟಿದ್ದಾರೆ. ಮಧ್ವ ಸಿದ್ಧಾಂತ ಸಾರವನ್ನೆಲ್ಲ ತುಂಬಿಕೊಟ್ಟಿದ್ದಾರೆ. ಕ್ಯಾಪ್ಸುಲ್ ಅಂತೇವೆ, ಕ್ಯಾಪ್ಸುಲ್ ಸಣ್ಣದಾಗಿರುತ್ತೆ ಗುಳಿಗೆ, ಆದರೆ ಅದರಲ್ಲಿ ಅದರ ಪ್ರಭಾವ ಬಹಳ ಇರುತ್ತೆ. ಹಾಗೆ ಇದು ಕ್ಯಾಪ್ಸುಲ್ನಂತೆ ಈ ಪ್ರಾತಃ ಸಂಕಲ್ಪ ಗದ್ಯ ಪುಟ್ಟ ಗ್ರಂಥ. ಈ ಗ್ರಂಥದ ಪ್ರವಚನವನ್ನು ನೀವು ಏನೋ ಕೇಳಿದ್ದೇವೆ ಅಂತ ಕೇಳದೆ ಮನಸ್ಸಿಟ್ಟು ಏಕಾಗ್ರ ಚಿತ್ತದಿಂದ ನೀವು ನಾನು ತತ್ವವನ್ನು ತಿಳ್ಕೋಬೇಕು ಅಂತ ಮನಸ್ಥಿತಿಯನ್ನು ಇಟ್ಟುಕೊಂಡು ಆ ಮನಸ್ಥಿತಿಯಿಂದ ಶ್ರದ್ಧೆಯಿಂದ ನಿಷ್ಠೆಯಿಂದ ಕೇಳಿದರೆ ನಿಮಗೆ ಈ ಗ್ರಂಥ ಅರ್ಥವಾಗತ್ತೆ, ಇಲ್ಲದೇ ಇದ್ದರೆ ಬೋರ್ ಹೊಡೆಯುತ್ತೆ. ಆದ ಕಾರಣ ಆ ಮನಸ್ಥಿತಿಯಿಂದ ನೀವು ಇದನ್ನು ಶ್ರದ್ಧೆಯಿಂದ ಕೇಳಿ ಮಧ್ವ ಸಿದ್ಧಾಂತದ ಸಾರ ನಿಮಗೆ ಗೊತ್ತಾಗತ್ತೆ. ವಿಶೇಷವಾಗಿ ಹರಿವಾಯು ಗುರುಗಳ ಜ್ಞಾನ ನಿಮಗೆ ಲಭಿಸತ್ತೆ ಅಂತ ಸೂಚನೆಯನ್ನು ಕೊಡ್ತಾ ಇವತ್ತಿಗೆ ಪಾಠವನ್ನು ಮುಗಿಸಿ ನಾಳೆ ಮುಂದಿನ ಪಾಠವನ್ನು ಮುಂದುವರಿಸುತ್ತೇನೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ದೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.